ಕುಂಭರಾಶಿಯವರಿಗೆ ಪದೇ ಪದೇ ಯಾಕೆ ಈ ಸಂಕಷ್ಟ, ಯಾಕೆ ಈ ಗೊಂದಲ, ಯಾಕೆ ಈ ಒಂದು ಅಭದ್ರದ ಮನೋಭಾವನೆ, ಮತ್ತೆ ನಿಮ್ಮ ಒಳ್ಳೆ ಗುಣವೇ ನಿಮಗೆ ತೊಂದರೆ ಕೊಡ್ತಾ ಇದೆಯಾ? ಇದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿಸಬೇಕಾಗಿದೆ. ನಿಮ್ಮ ಶಕ್ತಿ ಎಂಥದ್ದು, ಸಾಮರ್ಥ್ಯ ಎಂಥದ್ದು, ಯಾಕೆ ಈ ಮೇಲೆ ಮೇಲೆ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದ್ರ ಬಗ್ಗೆ ವಿಸ್ತೃತವಾದ ವಿವರಣೆಯನ್ನು ಕೊಡೋಣ. ನೋಡಿ, ಕುಂಭರಾಶಿಯವರು ಯಾವತ್ತಿಗೂ ಒಂದು ಧೈರ್ಯಶಾಲಿಗಳು. ಕುಂಭರಾಶಿಯ ಅಧಿಪತಿ ಯಾರು? ಶನಿ. ರಾಹು ಗ್ರಹಗಳ ಪ್ರಭಾವದಿಂದಾಗಿ ಏನಾಗುತ್ತೆ, ವಾಯು ತತ್ವದ ರಾಶಿ ಆಗಿರ್ತಕ್ಕಂಥದ್ದು ಶನಿ. ಇಲ್ಲಿ ನಿಮಗೆ ಶಿಸ್ತು, ಕರ್ತವ್ಯ ಮತ್ತು ತಾಳ್ಮೆಯನ್ನ ನೀಡಿದ್ರೆ, ರಾಹು ಹೊಸತನ, ವೈಚಿತ್ರ್ಯ, ವಿಶೇಷತಾ ಶಕ್ತಿ ಹಾಗೂ ಅನನ್ಯವಾಗಿರ್ತಕ್ಕಂತಹ ಆಲೋಚನೆಗಳನ್ನ ಕೊಡ್ತಕ್ಕಂಥದ್ದು. ಇನ್ನು ವಾಯು ತತ್ವದ ಕಾರಣದಿಂದ ನೀವು ಚಿಂತನೆಗಳನ್ನ ಮುಕ್ತವಾಗಿ ಹೊಸ ವಿಚಾರಗಳೊಂದಿಗೆ ಆಸಕ್ತಿ ಇರತಕ್ಕಂತಹ ಒಂದು ಮನೋಭಾವ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳತಕ್ಕಂತಹ ಗುಣವನ್ನು ಹೊಂದಿರುವಂಥವರು. ಭವಿಷ್ಯಮುಖಿ, ಸಮಾಜಮುಖಿ ಮತ್ತು ಒಂದು ಮಾನವೀಯತೆಯ ದೃಷ್ಟಿಕೋನದಿಂದ ನವೀನ ಚಿಂತನೆಗಳನ್ನ ನಿಮ್ಮಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗುವಂತಹ ಈ ಕುಂಭರಾಶಿಯವರಿಗೆ ಒಂದಿಷ್ಟು ಒಳ್ಳೆಯ ಗುಣಗಳು ಯಾವುವು, ಅದರಿಂದ ಸಂಕಷ್ಟಗಳು ಯಾವುವು, ಮತ್ತೆ ನಿಮ್ಮಲ್ಲಿರ್ತಕ್ಕಂತಹ ಮೈನಸ್ ಪಾಯಿಂಟ್ಗಳು ಯಾವುವು, ನೀವು ತಪ್ಪು ಮಾಡುವಂತಹ ಗುಣಗಳು ಯಾವುವು, ಇದ್ರ ಬಗ್ಗೆ ಎಲ್ಲವೂ ನಾವು ಇಲ್ಲಿ.